Kurudumale ganesha ದೇವಸ್ಥಾನವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುಳಬಾಗಿಲು ತಾಲ್ಲೂಕಿನಲ್ಲಿ ಇದೆ. ಇದು ಆನೆಗುಂದಿ ಬೆಟ್ಟದ ಪಾದದ ಬಳಿ ಇರುವ ಒಂದು ಪವಿತ್ರ ಸ್ಥಳವಾಗಿದೆ. ಇಲ್ಲಿರುವ ganapati ದೇವರನ್ನು kurudumale ganesha ಎಂದು ಜನರು ಆರಾಧಿಸುತ್ತಾರೆ. ಈ ಪ್ರತಿಮೆ ಸುಮಾರು 13.5 ಅಡಿ ಎತ್ತರದ ಏಕಶಿಲಾ ganesha ಮೂರ್ತಿಯಾಗಿದೆ. ಈ ಹಸಿರು ಬೆಟ್ಟಗಳ ಮಧ್ಯೆ ಇದೆ ಒಂದು ಪವಿತ್ರ ಪುಣ್ಯಕ್ಷೇತ್ರ kurudumale. ಇದು ಶಕ್ತಿಯ, ಶ್ರದ್ಧೆಯ, ಕಾರ್ಯಸಿದ್ಧಿಯ ತಾಣ. ಯುಗಾದಿ ಕಾಲದಲ್ಲಿ ದೇವತೆಗಳು ಭೂಲೋಕಕ್ಕೆ ಇಳಿದು ಯುದ್ಧ ಯೋಜನೆಗಾಗಿ ಪುಣ್ಯ ಸ್ಥಳವೊಂದನ್ನು ಆರಿಸಿಕೊಂಡರು. ಅವರ ಆರಾಧನೆಯಿಂದ ಪ್ರಭಾವಗೊಳ್ಳದ ಸ್ಥಳ ಹುಟ್ಟಿತು. ಅದ್ಭುತ! ಆ ಕ್ಷಣದಲ್ಲಿ ಭೂಮಿ ಕಂಪಿಸಿದೆ. ಪ್ರಕಾಶದಿಂದ ಒರೆಯುತ್ತಾ ಗಣೇಶನು ಭವ್ಯ ರೂಪದಲ್ಲಿ ಇಲ್ಲಿ ಪ್ರತ್ಯಕ್ಷನಾದನು. ವಿಶ್ವಕರ್ಮ ಶಿಲ್ಪಿಗಳು ತಾವೇ ಈ ಮೂರ್ತಿಯನ್ನು ಕೆತ್ತಿದರು. ಇವತ್ತಿಗೂ ಅದು ಪೂರ್ಣವಾಗಿಲ್ಲ. ಏಕೆಂದರೆ ಇದು ದೇವಶಕ್ತಿ ತುಂಬಿದ ಶಿಲ್ಪ. ಹಗಲಿರುಳು ಇಲ್ಲಿಗೆ ಭಕ್ತರು ಬರುತ್ತಾರೆ. ಇವರು ನಂಬುವರು ಈ ಗಣೇಶನ ದರ್ಶನದಿಂದ ಕಾರ್ಯವಿದ್ಯೆ ಸಿದ್ಧಿಸುತ್ತದೆ. ದಿನದ ಅಂತ್ಯದಲ್ಲಿ ಈ ಸ್ಥಳವೂ ಶಾಂತಿಯಾಗುತ್ತದೆ. ಆದರೆ ಈ ಗಣೇಶನ ಶಕ್ತಿ ಶಾಶ್ವತ. ಇವನು ನಿರಂತರವಾಗಿ ನಮ್ಮನ್ನು ಕಾಪಾಡುತ್ತಾನೆ.